ಬರ
ಯಾಕೋ ರಾಮು, ಏನಾಯ್ತು? ಯಾಕೆ ಬಂದಿ?
ತೋಟದಾಗ ಒಂದ್ ಇಟ್ಟ ತಿಂಡಿ ಬೆಳ್ದತಿ ಬರ್ರಿ.
ಹಾ, ತಿಂಡಿ? ಎದ್ರ ತಿಂಡು?
ದುಮ್ಸನ್ ಜಗಳ್ರಿ.
ಜಗಳ? ಯಾರ ಜೋಡಿ?
ಮತ್ತಾರ ಜೋಡ್ರಿ ತೋಟದಾಗ ಅದಾರಲ್ರಿ, ಕಸ ತೆಗಿ ಕಸಮಾಲ್ಗಿತ್ಯಾರ.
ಹಾ ಹಾ.
ಒಟ್ಟರು ಗಂಡಗಚ್ಚಿ ಹಾಕಿ ನನ್ನ ಬಡ್ಲಿ ಹಾಕಿ ಬೆನ್ನತ್ಯಾರ್ರಿ.
ಯಾಕ ನಿನ್ನ ಯಾಕೆ ಬಿಡಿತಾರು?
ತಿಂಡ್ರಿ ಅವ್ರ ಮೈಯಾಗಿಂದ.
ಯಾಕ ನೀ ಏನ್ ಮಾಡಿ ಅವ್ರಿಗೆ?
ನಾ ಏನ್ ಮಾಡಿಲ್ರಿ ಅಪ್ಪಾರ ಅವ್ರಿಗೆ.
ಹಾ
ಅಪ್ಪಾರ ಒಟ್ಟ ಕೆಲಸ ಮಾಡಂಗಿಲ್ರಿ ಅವ್ರು.
ಹಾ ಹಾ
ಬರೇ ಹಾಳು ಪುರಾಣ ಹಚ್ಕೊಂಡು ಹರಟಿ ಹೊಡ್ಕೋತ ಕೂತ್ ಬಿಡ್ತಾರ್ರಿ. ಆಕಿ ಹಂಗ, ಈಕ್ ಹಿಂಗ, ಅವ್ ಹಂಗ, ಇವ್ ಹಿಂಗ. ಮತ್ತ ಅಪ್ಪಾರ ಕಸಾನು ಚಂದಾಗಿ ತೆಗಿಯಂಗಿಲ್ರಿ ಅವ್ರು.
ಹಾ ಹಾ.
ಬರೇ ಮೊಳಗಸದ ಮ್ಯಾಗ ಮಣ್ಣು ಮುಚ್ಕೋತ ಹೋಗಿಬಿಡ್ತಾರ್ರಿ. ಹಿಂಗ್ಯಾಕೆ ಮಾಡ್ತೀರಿ ವಾ, ನೀವೇನು ಪಗಾರ ತಗೊಳಂಗಿಲ್ಲ? ಯಜಮಾನ್ರು ಬಂದು ನೋಡಿದ್ರೆ ನನ್ನ ಬೈತಾರಂದ್ರೆ ಏನ್ ಅನ್ಬೇಕು ಗೊತ್ತೇನ್ರಿ? ಏ ಮುಲ್ಲ, ನೀ ಏನ್ ಹೇಳ್ತೀವೋ, ಯಜಮಾನ್ರು ಬಂದು ಕೇಳಿ ಹೋಗು.
ಏನಂತಾರು? ಹಾ.
ಬಂದಾನ ಇಲ್ಲಿ ಹೆಂಗಸ್ರೊಳಗೆ ಹಿರೋಳಿ ತನ ಮಾಡ್ಲಾಕ ಕಿಸಾಣಿ ಹಳೆ ಕಿಸಾಣಿ ಆತಾರ್ರಿ.
ರಾಮು, ಅವ್ರು ನಿನ್ಗೆ ತಮಾಷೆ ಮಾಡ್ತಾರ, ನೀ ಯಾಕೆ ಅದೆಲ್ಲ ಮನ್ಸಿಗೆ ಹಚ್ಕೊಳಕ್ ಹೋತಿ?
ಅಪ್ಪರ ತಮಾಷೆ ಅಲ್ಗಪ್ರಿ, ಅವ್ರ ತಿಂಡಿನ ಬೇರೆ ಐತ್ರಿ. ಸರಳ ಬಂದು ಒಟ್ಟು ಅವ್ರಿಗೆ ನಾನು ಉಸಾಬರಿಗೆ ಬರಬೇಡ ತಾಕೀತ್ ಮಾಡಿ ಬರ್ಬಾರ್ದು ನೀವು.
ನೋಡು, ನಾ ಆಮೇಲೆ ಬಂದು ಅವ್ರಿಗೆಲ್ಲ ಹೇಳ್ತೀನಿ, ನೀ ಅವ್ರ ಉಸಾಬರಿಗೆ ಹೋಗಬೇಡ, ನಿನ್ನ ಪಾಡಿಗೆ ನಿನ್ ಕೆಲಸ ಮಾಡ್ಕೊಂಡಿದ್ ಬಿಡು ಹೋಗು.
ನನ್ನ ಪಾಡಿಗೆ ನಾ ಕೆಲಸ ಮಾಡ್ಕೊಂಡಿರ್ತೀನಿ ರೀ. ಅವರ ಬಂದು ಕೆದರ್ ಕ್ಯಾರ ಹಾಕೊಂಡು ಇದ್ರ ಗಾಳಿಗೆ ನಿಂತು ನನ್ನ ಕೆಲಸನೂ ಕೊಳೆ ಮಾಡ್ತಾರ್ರಿ.
ಏನು, ನಿನ್ನ ಪಾಡಿಗೆ ನೀನ್ ಕೆಲಸ ಮಾಡ್ಕೊಂಡಿದ್ರ ಅವ್ರು ಏನ್ ಮಾಡಿದ್ರಪ್ಪ ನಿನ್ಗ?
ಮೊನ್ನೆ ನನ್ನ ಪಾಡಿಗೆ ನಾ ದ್ರಾಕ್ಷಿ ಪಡದಾಗ ಎಣ್ಣೆ ಹೊಡ್ಲಾತೀನಿ ರೀ.
ಹಾ ಹಾ.
ಆ ಸುಕನಾತಿ ಸುಬ್ಬೋದಳಲ್ರಿ.
ಹೌದ್, ಅದಳಲ್ಲ.
ಅಕ್ಕಾಡಿದ ಸದ್ದ ಏನು ಕಾಲು ಕಡ್ಕೊಂಡು ಬೀಳ್ತತಿ ಅನ್ನೋರ್ ಗೊತ್ತೆ ಕುಂಟ್ಕೋತ ಬಂದಳ್ರಿ.
ಹಾ ಹಾ
ಬಂದ್ ಬಂದಕಿನ ರಮ ರಮ ಬಾಯಿಲಿ ತಂದಳ್ರಿ. ಯಾಕತ್ತನ್ನಿ ಕಾಲಾಗ ಮುಳ್ಳು ಬರೋದ ಬಲಬರ ನೋವು ಆಲತೈತಿ, ಒಂದಿಟ ಮುಳ್ಳು ತೆಗಿ ಬಾ ಅಂದಳ್ರಿ.
ಹಾ. ಹೌದು.
ಪಾಪ್ ಭಾಳ ಕುಂಟ್ಲಾತೇಳ ಗಪ್ಪ ಅಂತ ಹೇಳಿ ಎಣ್ಣೆ ಹೊಡಿದ್ ಬಿಟ್ಟು ಹೋದನ್ರಿ.
ಹಾ.
ಹೋಗೋಣ ಏನತ್ತಾಳ್ರಿ ನನಗೆ, ಇಲ್ಲಿ ಬ್ಯಾಡ ಜಾಗ ಸಾವನಿಲ್ಲ, ಕಬ್ಬಿನ ಪಡ್ದಾಗ ಹೋಗು ನಡಿ ಅಂದಳ್ರಿ.
ಏನಂದಳು? ಕಬ್ಬಿನ ಪಡದಾಗ ಹೋಗುನಂದಳು.
ಹ್ಞೂ ರೀ, ನಡಿವಾತ್ ಹೋದನ್ರಿ.
ಹಾ
ಕೈಯಾಗ ಕಾಲು ಕೊಟ್ಟು ಒಂದು ನಮೂನಿ ಜೀವ ಹೋಗೋರ್ತೆ ನೆಳ್ಯಾಡತ್ತಿದಳ್ರಿ.
ಹಾ ಹಾ
ಕಾಲಾಗ ಹುಡುಕಿ ಹುಡುಕ್ತಾನ ಮುಳ್ಳ ಇಲ್ರಿ.
ಹಾ.
ಏನವ ಸುಬ್ಬವ ಕಾಲಾಗ ಮುಳ್ಳ ಇಲ್ಲ, ಸುಳ್ಳ ನನ್ನ ಕೆಲಸ ಕೊಳೆ ಮಾಡಿದಿಲ್ಲ ನಾನು ರೀ. ಅಯ್ಯ ಮುಳ್ಳು ನನ್ನ ಹಾಟ್ಯ ನಟ್ಟು ನಡುವ ಅಂಗಾಲ್ದಾಗ ಬೊಳ್ಳ ಅಳತಿ ಮುಳ್ಳು ಗೋಟು ನಿಂತತ್ ನಿನಗೆ ಕಾಣವಲ್ದ ಅಂದಳ್ರಿ. ನೀ ಗಂಡ ಸರಿ ಹೋದಲ್ಲೋ ಹೆಣಗುಂಡಿ ಹಳೆ ಹೆಣಗುಂಡಿ ಸರಿ ಆ ಕಡೆ, ನಾ ಮತ್ತೆ ಯಾರ ಕೈಲ್ರಿ ಚಿಮಟಿಗೆ ಆಡಿಸ್ಕೋತ ಚಿಕ್ಕಂಗ ಬೇಕೋ ತೊಕಾಳ್ರಿ.
ರಾಮು, ಪಾಪ ಮುಳ್ಳು ಮುರಿದ ನೋವಿನ ತಾಪ ತಡಿಲಾರ್ದಕ್ಕ ನಿನ್ನ ಬೈದ್ರು ಬೈದಿರ್ಬೋದು.
ಅಲ್ಯಾತ್ರ ಮುಳ್ಳು ಮುರಿದು ನೋವಿನ ತಾಪ್ರಿ ಬರಾಕ್ ಕುಂಟ್ಕೋತ ಬಂದೇಳಿಲ್ರಿ.
ಹಾ ಹಾ ಹಾ.
ಹೋಗಾಗ ಸೀದಾ ಶಟದ ನಡ್ಕೋತ ಹೋಗ್ಯಾಳ್ರಿ. ನಾನ ನೋಡೀನಿ.
ಆಯ್ತು, ನಾ ಎಲ್ಲ ಅವ್ರಿಗೆ ಹೇಳ್ತೀನಿ, ಇವಾಗ ನೀ ಹೋಗು.
ನೀವೇನ್ ಹೇಳ್ತೀರಿ? ನಿನ್ನಿದ್ರ ತೆಂಗಿನ ಗಿಡ ಏರಿ ಕೈ ಹರಿಲಿ ಹತ್ತನ್ರಿ ನಾ.
ಹಾ ಹಾ.
ಆ ಹುಳುಗಡಿ ಕುಬ್ಬೋದಳಲ್ರಿ.
ಹೌದು, ಅದಾಳಲ್ಲ.
ಒಕಾಡಿದ ಬಂದ್ ಬಂದಕಿನ ರಮ ರಮ ಪಟ್ನ ತೆಳಗಿಳಿದು ಬಾ ಅಂದಳ್ರಿ. ನಾ ಏನಾತತ್ ಗಾಬರಿ ಇಳಿದು ಬರ್ತೇನ್ರಿ. ಬರೋಣ ಆಕೇನ್ ಹೇಳ್ತಾಳ್ರಿ, ಏನಾತ್ವ ಏನ್ರಿ, ಆ ಎಲ್ಲೋ ಕುಬುಸದಾಗ ಕೋರಿ ಹುಳ ಏರೈತಿ, ಎಲ್ಲ ಕಡೆ ಚುಟ್ಟು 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 ಮಾಡ್ಲಾತೈತಿ.
ಹೌದು. ಏನ ಹೇಳಿದಳು? ಹಾ ಹಾ ಹಾ
ಒಂದ್ ಒಂದಿಟ ಹಿಂದೆ ಕೈ ಆಡ್ಸ ಅಂದಳ್ರಿ.
ಮತ್ ನೀ ಏನ್ ಹೇಳ್ದಿ?
ನನಗೂ ಸಿಟ್ಟು ಬತ್ರಿ, ಹೇಳೇ ಬಿಟ್ಟು ಹೋಗುವ ಮತ್ತಾರು ನಿನಗೆ ಹಿಂದೆ ಕೈ ಆಡ್ಸಾರು ಸಿಗ್ಲಿಲ್ಲ ನನಗೆ.
ಆಯ್ತು.
ಆಕಿನೂ ಸಿಕ್ಕಂಗ ಬೇಕು ಅಂತ ಹೋದಳ್ರಿ. ಇವತ್ತಿದ್ರೆ ನಾನು ತಲೆ ನುಸ್ಲಾಗ್ತೈತಿ, ನಾ ಇಂಜನ್ ಕೋಲ್ಯಾಗ ಮಕ್ಕೊಂಡನ್ರಿ.
ಹಾ.
ಆ ತಿಗಲ್ಗಡಿಗೆ ತಿಪ್ಪು ಹೋದಳಲ್ರಿ.
ಹಾ.
ಬಂದ್ ಬಂದಕಿನ ದಡಗ್ನ ಬಗಲ ತೆಗೆದ್ ಕಿಸಿಂದ್ರ ಒಳಗೆ ಬಂದು ನನ್ನ ಶಾಂಡು ಹಿಡಿದು ಎಬ್ಬಿಸಿ ಪಟ್ನ ಏಳು ಹೊಟ್ಟೆಯಾಗಿನ ಬಟ್ಟಿ ಸದತಿ ಒಂದಿಟ ತಿಕ್ಕಿ ಕೊಂಡ್ರ ಸತ್ರಿ.
ಹೋಗ್ಲಿ ಬಿಡು ರಾಮು, ಅಕ್ಕಿ ಬಟ್ಟೆ ಯಾಕೆ ಸರಿತು? ಏನು ವಾಜ್ಯ ಅದ ಎತ್ತಾಕ ಹಚ್ಚಿದ್ರಿ ಏನು ಮತ್ತೆ?
ಅಲ್ಲಿ ಹತ್ರ ವಜ್ಜಿರಿ.
ಹಾ.
ನಿನ್ನೇನೋ ದಗದಿಂದ ದಣದ ಹೋಗಿ ಅಡಿಗೆ ಮಾಡಾರ್ದ ಹಂಗ ಮಕ್ಕೊಂಡಳತ್ರಿ.
ಹಾ ಹಾ.
ಆಕಿ ಗಂಡ ರಾತ್ರಿ ಫುಲ್ ಕುಡಿದು ಬಂದು ಏ ಊಟಕ್ಕೆ ಕೊಡಂದತ್ರಿ.
ಹೌದು.
ಅಣ್ಣಾಕೆ ಊಟಕ್ಕೆ ಮಾಡಿಲ್ಲ, ಸುಮ್ ನಾಯಿಗತಿ ಉಪವಾಸ ಬೀಳ ಅಂದಳತ್ರಿ. ಅಣ್ಣ ನಾವು ಸಿಟ್ಟಿಗೆ ನಿಷೇಧಾಗ ಬಗ್ಗಿಸಿ ಗುದ್ದ್ಯಾನತ್ರಿ. ಮತ್ತ ಬಗ್ಗಿಸಿ ಗುದ್ದಿದ್ರೆ ಬಟ್ಟಿ ಸರಿಲಾರ್ದ ಏನ್ ಮಾಡ್ತತ್ರಿ?
ಹೌದು.
ಆಕೆ ಏನ್ ಹೇಳಿದ್ರು ಕೇಳಾಕ ತಯಾರಿಲ್ರಿ. ಹಾ.
ಹೋಗ್ಲಿ ಬಿಡು ರಾಮು, ನೀ ಬಟ್ಟೆ ಕುಡಿಸೋದ್ರಲ್ಲಿ ತುಂಬಾ ಜಾಣ, ಪಾಪ ಕೂಡಿಸ್ಬಾರ್ದನು.
ಹಾ. ಏ ಹೆಂಗ್ ಕುಂಡ್ರಸ್ತಾರ್ರಿ? ಗಂಡ ಮಕ್ಳದಾದ್ರ ಕುಂಡ್ರಸ್ತೀವ್ರಿ ನಾವು, ಹೆಣ್ಮಕ್ಳದ್ ನಮ್ಗೆ ಹೆಂಗ್ ಗೊತ್ತಾಕತ್ರಿ?
ಗೊತ್ತಾಗಲ್ಲನ?
ಆಕೆ ಏನ್ ಹೇಳಿದ್ರು ಕೇಳಾಕ ತಯಾರಿಲ್ರಿ.
ಹಾ
ತಿಕ್ತೀಯೋ ಇಲ್ಲೋ ಕುಂಡ್ರಸ್ತೀಲೋ ಅಂತ ಒಂದು ಸೌಂಡ್ ಜಗ್ಗಾಡ್ಲಾತಲ್ರಿ.
ಹಾ ಹಾ.
ನನಗೂ ಸಿಟ್ಟು ಬತ್ ಹೇಳೇ ಬಿಟ್ಟನ್ರಿ ನಾ. ನೋಡ ಮತ್ ನನಗೆ ಸಿಟ್ಟು ಬರಬಾರ್ದ ಬತ್ತಂದ್ರ ನಿನ್ನ ಗಂಡನಕಿಂತ ಕೆಟ್ಟ ಗುದ್ದುತ್ತನ ಮತ್ತ ನೀ ಬಾರೋ ಗಂಡಸ, ನಿನ್ನ ನೀರ ತಿಳಿದವ್ರು ಹೆಂಗ್ ಗುದ್ದುತ್ತಿ ಗುದ್ದುವ ಅಂತ ಒಂದು ಸೌಂಡ್ ಚೀರ್ಯಾಡಿ ಬಾಯಿ ಮಾಡಿ ಒಟ್ಟು ಹೆಂಗಸರನ್ನ ಕೂಡಿಸಿ ನನ್ನ ಬಡ್ಲ್ಯಾಕ ಬಂದತ್ತೆ.
ಹೋಗ್ಲಿ ಬಿಡು ರಾಮು, ಅವರು ನಿನಗೆ ಟೈಮ್ ಪಾಸಿಗೆ ಅಂತ ತಮಾಷೆ ಮಾಡ್ತಾರ.
ತಮಾಷೆ ಅಲ್ರಿಪ್ಪ, ಅವ್ರದ್ದು ಏನೋ ಬ್ಯಾರೇನೈತಿ. ಒಟ್ಟು ಮೊದಲು ಸರಳ ಬಂದ ನೀವು ನಾನು ಸುದ್ದ ಮಾಡಿ ಬರ್ಲಿ, ನಾನು ಹೆಣ ಹಾಕ್ತಾರ ಅವ್ರು ನಡ್ರಿ ಮೊದಲು.
ಹಾ.
ಯಾಕ ಸೊರಗೇದಿ ನಿನ್ನ ಮೀಸಲ ಮಾಡಿ ಬಿಟ್ಟಿದ್ರಲ್ಲ ಎಲ್ಲ ದೇವರಿಗೆ. ಯಾಕ ತಂಗಿ ತ್ಯಾಕ ಸೊರಗೇದಿ ನಿನ್ನ ಮೀಸಲ ಮಾಡಿ ಬಿಟ್ಟಿದ್ರಲ್ಲ ಎಲ್ಲಮ್ಮ ದೇವರಿಗೆ.
ಎಂತ ಆಣಿ ಅಂತ ಮನುಷ್ಯ ಮುಂದೆ ನಿಂತನು ನನಗ ಸ್ವರ್ಗ ಏನಾಗತ್ತಿ ಆ ಬೋಸುಡಿಕೆ. ನಮಸ್ಕಾರ ರೀ ಸಾಹೇಬ್ರ, ನಮಸ್ಕಾರ ರೀ.
ನಮಸ್ಕಾರಪ್ಪ ನಮಸ್ಕಾರ. ಕನ್ನಡ ಧರ್ತಿಕ್ ರೋಷನ ಹಿಂಗ ಹರಿಗಾಡಕ್ ಹೊಂಟಿದ್ದಿ, ಎಲ್ಲಿ ಹೊಂಟಿದ್ದಿ ಹರಿಗಾಡಕ?
ಎಲ್ಲಿ ಇಲ್ರಿ ಸಾಹೇಬ್ರ, ಯಾಕೋ ಒಟ್ಟು ನನ್ನ ಮೈಯಾಗ ಒಟ್ಟ ಆರಾಮ್ ಇಲ್ದಂಗ ಆಗೈತ್ರಿ. ಅದಕ್ಕೆ ನಿಮ್ಗ ಭೇಟಿ ಆಗ್ಬೇಕಂತ ಬರತ್ತಿದ್ನಿ, ನೀವ ಇಲ್ಲೇ ಭೇಟಿದ್ರಲ್ಲ ಬಾಳ ಚಲೋ ಆತ್ರಿ ಸಾಹೇಬ್ರ.
ಆರಾಮಿದ್ದಿದ್ದಿಲ್ಲ ನನ್ನ ಹಂತಿಕ ಬರಾಕತ್ತಿದ್ದೆ.
ಹ್ಞೂ ರೀ.
ಏನ್ ಉಸ್ಕೊಂಡಿದ್ದಿ? ಮತ್ತೇನ್ ಜಮಖಂಡಿ ಕುಬೇರ್ ಬಾರ್ ಸಂಧ್ಯಾಗದು ಹೋಗಿದ್ದೇನು ಮಗನ?
ಅಲ್ಲೇನ್ ಹೊಕ್ಕಿರಿ ಸಾಹೇಬ್ರ?
ಅಲ್ಲಿ ಹೋಗಿಲ್ಲ ಅಂದ್ರೆ ಬಿಜಾಪುರ ಲಕ್ಷ್ಮೀ ಟಾಕೆ ಸಂಧ್ಯಾ ಹೋಗಿರ್ಬೇಕು.
ಯಾಕಪ್ಪ ಬಾಳ್ ಮಂದಿ ಇದ್ರಿ ನನ್ನ ಅಭಿಮಾನಿಗಳಲ್ಲಿ?
ಸಾಹೇಬ್ ಏ ಹಚ್ಚ ಮತ್ತ ನಾಯಿ, ನೀವು ನಾಯಿಗೆ ಹುಟ್ಟಿರಿ ತಿಳ್ಕೊಂಡ್ರ ಸುಮ್ಮಿರಿ ಅವ್ರು. ಅಪ್ಪರ ಅಲ್ಲಿ ಏನ್ ಹೋಗ್ರಿ ಸಾಹೇಬ್ರ? ಹೋಗುವ ವಯಸ್ಸಿನ ಹೊರಗಡೆ ಹೋಗಿವಲ್ರಿ, ಹೋಗಿ ಸಿಕ್ಕಂಗ ಪೊಲೀಸ್ ಸಾಹೇಬ್ರ ಕಡೆ ಒದಕಿ ತಿಂದ ಹೇಳಾರ್ದ ಜಾಗಕ್ಕೆ ಅರಿಶಿನ ಪುಡಿ ಹೆಚ್ಚಿ ಕಾಸ್ಕೊಂಡ್ ಬಂದಿವ್ರಿ. ಈಗೇನ್ ಹೋಗ್ಕಿರಿ ಹುಚ್ಚುಳಿ ಮಕ್ಕಳು ಡಾಕ್ಟರ್ ಸಾಹೇಬ್ರ?
ಈಗರೇನ್ ಹಗರು ಬೀಜ ಅದೇನ ಮಗನ, ಈಗೂ ಹೋಗು ಮಗನ ನೀ.
ಹೋಲು ವಾಜ್ಯ ಬೀಜದನ್ರಿ ನಾ.
ಮೊನ್ನೆ ಮೊನ್ನೆ ಮಡ್ಡಿ ಮನಿ ಸಂಗವನ ಕೈಯಾಗ ಸಿಕ್ಕ ರಾಡಿ ಬೀಳಂಗ ಗುಮ್ಮಿಸ್ಕೊಂಡು ಬಂದಿ ಎತ್ಲ ಮಗನ.
ಏ ಸಾಹೇಬ್ರ, ಅದ ನಾ ಅಲ್ರಿ, ನಮ್ಮ ಚಡ್ಡಿ ದೋಸ್ ಕಲ್ಲು ಕಾಕಾರಿ ಅವ್.
ಹಾ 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 ನಾ ನೀನ ಹತ್ತು ಮಾಡಿದ್ನಿ, ಹೋಗ್ಲಿ ಬಿಡು.
ಹ್ಞೂ
ಈಗ ಏನ್ ನುಸ್ಕೊಂಡು ಬಂದದಿ?
ನೂಸುದು ಏನು ಇಲ್ರಿ ಸಾಹೇಬ್ರ, ಒಟ್ಟ ಒಂದ್ ನಾಲ್ಕು ದಿವಸ ಆತ್ರಿ ಬರೇ ಬಿಸಲಾಗ ಕುಂಡ್ರಂಗ ಆಕತ್ರಿ, ಮತ್ತ ಬರೇ ಹಸಿ ಬಾಯಿನ ಕೈಲಿ ತಿನ್ನಾಗ ಆಕತ್ರಿ ಸಾಹೇಬ್ರ.
ಆ
ಮತ್ತ ಕೋತಂಬರಿ ವಾಸನೆದು ಬಡಿತಂದ್ರ ಫುಲ್ ಬರೇ ವಾಂತಿ ಬಂದಂಗ ಆಕತ್ರಿ ಸಾಹೇಬ್ರ.
ಹಂಗಾದ್ರ ಹುಚ್ಚುಳಿ ಮಗನ ನೀ ದನ ಡಾಕ್ಟರ್ ನಂತಿಕ್ ಹೋಗ್ಲಿ.
ಅಲ್ಯಾಕೋ ಮಿಂಡ್ರಿ ಮಗನ
ಇದು ಉಲ್ಟಾ ಆಗೈತಿ, ಉಲ್ಟಾ.
ಇಸ್ಕಿಮ್ಮಾಕ ಸಾಹೇಬ್ರ, ಇದು ಉಲ್ಟಾ ಅಂದ್ರೆ ಏನ್ರಿ?
ಉಲ್ಟಾ ಅಂದ್ರ ಹೊಸ್ತಾಗಿ ಮದುವೆ ಆದವರು ಏನಾರೇ ಕಿಸಾಮತಿ ಕಿಸಿದ್ರಂದ್ರ ಹೆಂಗಸರಿಗೆ ಬರೋ ಜಡ್ ಮಗನ ಇದು.
ಹ್ಞೂ ಹ
ಮುರುಗ್ಯಾ, ನೀನು ಮನುಷ್ಯ ಅದಿಯೋ ದನಾಗಿನ ಅದಿಯೋ ಮಗನ?
ಸಾಹೇಬ್ರ, ಒಟ್ಟು ನನಗೂ ತಿಳಿಯಾರ್ದಂಗ ಆಗ್ಬಿಟ್ಟತ್ರಿ ಅವನು ಅವನು. ಸಾಹೇಬ್ರ, ಇದು ಇಂಗ್ಲೀಷ್ದಾಗ ಹಾಡೋದು ಹಾಡೋಣ ಹಾಕಿರ್ಬೇಕನ್ರಿ?
ಆ ಇಂಗ್ಲೀಷ್ ಹಾಡ ಹಾಡ್ತೀಯ,
ಯಾ ನಿಮಗ್ ಗೊತ್ತಿಲ್ಲನ್ರಿ? ಒಟ್ಟ ಈಗ ನನ್ನ ಪ್ರೋಗ್ರಾಮ್ ಸೌಡ ಇಲ್ರಿ, ನಿನ್ನೆ ಇಲ್ಲೇ ಸುಡುಗಾಡ್ದಾಗ ಐತ್ರಿ.
ಅದಕ್ಕ ಹಿಂಗಾಗೈತಿ ಹುಚ್ಚುಳಿ ಮಗನ ನಿನಗ. ಆ ಈಗೇನ್ ಇಂಜೆಕ್ಷನ್ ಮಾಡಿಸ್ಕೋತೀಯೋ ಸೀದಾ ಪ್ರೋಗ್ರಾಮ್ ಮಾಡ್ಲಾಕ ಮ್ಯಾಲ ಸುಡ್ಗಾಡ್ಕ್ ಹೋಗ್ಬೇಕತ್ತೀಯೋ?
ಹಾ, ನೀವೇನ್ ಇಂಜೆಕ್ಷನ್ ಇಲ್ಲೇ ಮಾಡ್ತೀರೋ ಏನ ದವಾಖಾನ್ಯಾಗ ಮಾಡ್ತೀರೋ?
ಏ ಮಗನ, ಅಲ್ಲೇನ್ ಕಿಸಿಲಾಕ ಮಾಡ್ತಿ, ಇಲ್ಲೇ ಬೈಕಿ ನಿಂದ್ರು ಬಡದು ಕಳಿಸ್ತಾನ
ಏ ಏನ್ರಿ ಅದ ಇಂಜೆಕ್ಷನ್ ರೀ?
ಇಂಜೆಕ್ಷನ್.
ಆಯ್ತಾಯ್ತ್ರಿ ಸಾಹೇಬ್ರ, ಒಂದ್ ಸಾವಕಾಶ ನೋಡಿ ಮಾಡ್ರಿ ಆತ.
ಅಂಜಾಡಕ್ ಹೋಗ್ಬೇಡ ಮಗನ, ಮುರಾಯಮ್ಮಿ ಕೋಣಾಗೇದಿ, ನಿನಗೇನಾಗು ಮಾತಾ?
ಹಾ, ನಾ ಕ್ವಾನಿಲ್ರಿ ಕರೆ ಅಂದ್ರ ಸೂಜಿ ನೋಡೋಣ ಒಂದಿಟ್ಟು ಯಾಕೋ ನನಗೆ ಹುಚ್ಚಿನ ಬರ್ತಾವ ಅದಕ್ರಿ
ಒಟ್ಟ ಕಾಳಜಿ ಮಾಡಬೇಡ. ನಾವು ಇರುವುದ ನಿಮ್ಮಂತ ದಿಪ್ಪ ಚರ್ಮದವ್ರನ್ನ ಸಜ್ಜು ಮಾಡ್ಲಾಕ.
ಸಾಹೇಬ್ರ. ಇದೇನು ಇಂಜೆಕ್ಷನ್ಗ ಹುಟ್ಟೈತವ ಮತ್ತೆ ಎದಕ್ರೆ ಹುಟ್ಟೈತ? ಔಷಧ
ನಮ್ಮ ಬಡತನ ಹಿಂಗ ಐತಿ ಮಗನ.
ಔಷಧ ಬಾಟ್ಲಿ ಎಲ್ಲಿ ಹೊಸ ತಂದೀರಿ? ಹಾ
ಇದೇನಪ್ಪ ಚರ್ಮ ಚಪ್ಪಲ್ ಹಿಂಬಡಾಗೈತ್ಲೆ
ಸಾಹೇಬ್ರ, ಇಂಜೆಕ್ಷನ್ ಮಾಡಿದ್ರೇನ?
ಮಗನ. ಮತ್ತಿದೇನ್ ನಿನಗೇನು ಇದೇನ ಸಣ್ಣ ಪಟ್ಟ ಆಗುದಿಲ್ಲ, ಡಬಣನ ತರ್ತಾನೆ ನಮಗೆ
ಯಾಕಂದ್ರೆ ನಾವು ಕ್ವಾಣಿ ಹುಟ್ಟಿವಲ್ರಿ.
ಕಚ್ಚಿ.
ಹ ಸಾಹೇಬ್ರ, ಮತ್ತೆ ನನಗೆ ಗುಳಿಗಿದು ಕೊಡ್ರಿ ಅಂದಿಟ್ಟು.
ಸಾಹೇಬ್ರ, ಇವು ಏನು ಗುಳಿಗೆಗೆ ಹುಟ್ಟ್ಯಾವು?
ನಿಮ್ಮಂತ ಹುತ್ತುಳಿ ಮಕ್ಕಳಿಗೆ ಇಂಥ ಗುಳಿಗಿನ
ಅಲೋ ಶಾನೆ.
ಈ ಹರ್ಯಾವತ್ತ ಹಳಸಲೆ
ಹ್ಞೂ ರೀ,
ನ್ಯಾರಿ ಮಾಡೋಕ್ಕಿಂತ ಮೊದಲು ಎರಡು ತಗೊಳ್ದ, ಮದ್ದಿನ ಕೂಟ ಮಾಡಿ ಎರಡು ತಗೋ, ಕಾವು ಕುಲ್ಲ ಆಕೈತಿ ಮಗನ.
ಹ್ಞೂ ರೀ, ಹಾ ರೀ, ಹೌದ್ರಿ ಸಾಹೇಬ್ರ.
ಹ್ಮ್ ಹ್ಮ್
ಇವನ್ರಿ ಗುಳಿಗೆ ಇವೇನ್ರಿ ಬೇಸ್ ನನ್ನ ಸೊಂಟ ಮಟ್ಟ ಅದಾವಲ್ಲ ಗುಳಿಗೆ, ಡೇಟ್ ಡಿಬಾರ್ ಗಿಬಾರ್ ಆಗ್ಯಾವ ನೋಡ್ರಿ ಸಾಹೇಬ್ರ. ಇವು ಗುಳಿಗೆ ನೋಡೋಣ ಯಾಕೋ ಬ್ಯಾರೆ ಅನಸ್ಲಾಕತ್ತೈತ್ರಿ ನೋಡ್ರಿ.
ಯಾಕ?
ಮತ್ತೆ ಇದ್ರ ತಗೊಳ್ಳ ನಾ ಗಬ್ಬ ಆಗ್ಬಾರ್ದತ್ತ. ಎಲ್ಲಿ ಕಿಲಾಪನ ಮೊದಲ ಏನ್ತಿಲ್ಲ ಏನಿಲ್ಲ, ಅವನು ಹೊಯ್ಕೊಳಕತ್ತೀವು.
ಏ ನೀವ ಗಬ್ಬಿಂಗ್ ಸಾದ್ರ ಉಳ್ಕಾದವ್ರ ಹೆಂಗಿಂಗ್ ಸೋ ಮಗನ.
ವಾ
ಹಾ,
ಹಾ, ಮತ್ ಈಗ ಹೇಳಾಕತ್ತನ್ರಿ. ಮತ್ತ ಅಕಸ್ಮಾತ್ ಈ ಗುಳಿಗೆ ತಗೊಳ್ಳೋಣ ನಾ ಎಲ್ರಿ ಗಬ್ಬ ಆದ್ನಂದ್ರ ನಿಮ್ಮನ್ನ ಗಬ್ಬ ಮಾಡುತ್ತಾನ ನಾ ಬಿಡುದಿಲ್ಲ. ಮತ್ತ ಏನ ಒಂದ್ ನಾಲ್ಕು ಕಲ್ತಾರೋಣ ಇಲ್ಲಿ ಸಾಹೇಬ್ರ. ನೀವು ಒಳಗೊಮ್ಮೆ ನಾಯಿಗತ್ಲೆ
ನೀವು ಒಟ್ಟ ಸಂಗೀತ ಬಾರಿಸಬೇಡ್ರಿ, ನಾ ನಾಯಿಗೆ ಹುಟ್ಟೇನಿ.
ಹೋಲ್ ಬಿಡ್ರಿ ಸಾಹೇಬ್ರ. ಮತ್ತ ನಾನ್ ನಿಮ್ ಬಗ್ಗೆ ಬಾಳ ಕೇಳಿನಲ್ರಿ.
ಏನೇನ್ ಕೇಳಿದಿ ತಮ್ಮ?
ಒಟ್ಟ ಅತ್ತರ್ಗ ಮಂದಿರ ನಿಮ್ ಮ್ಯಾಲ ಬಾಳ ಅಂದ್ರ ಬಾಳ ಪ್ರೀತಿ, ಬಾಳ ಜೀವಂತಲ ಹಿಂಗ್ಯಾಂಗ.
ಬಾಳ ಪ್ರೀತಿ ಬಾಳ ಜೀವ ಕಾಮ ಉಣ್ಸುದು ತಿನ್ಸುದು ಮಾಡ್ತಾರೆ ಯಾಕತಿಯ?
ಹಾ ಹಾ ಹಾ
ಆ ಅತ್ತರ್ಗದ ಊರ್ ಮಂದಿಗೆ ಹುಟ್ಟೇನೆ ತಿಳ್ಕೊ.
ಅತ್ತರ್ಗ ಪೂರಾ ಊರ ಮಂದಿಗೆ
ಊರ ಊರನ್ ಮಂದಿಗೆ ಅಟ್ ಪ್ರೀತಿನ ಅದಾರು, ಅವ್ರಿಗೆ ಹುಟ್ಟೇನೆ ತಿಳ್ಕೊ.
ಅತ್ತರ್ಗದಾಗ ಬಾಳ ತಿಂಡಿ ಹೂತುಗಳು ಬೇರೆ ಅದಾವು. ಹುಟ್ಟಿದ್ರು ಹುಟ್ಟಿರ್ಬೇಕು ನೀವು. ಮತ್ ಇನ್ನೊಂದು ಕೇಳಿನಲ್ರಿ, ಒಟ್ಟ ನಿಮ್ಮ ಗಂಟಲ್ದಾಗ ಈ ಡೋಲಕ, ಪ್ಯಾಡ, ಕ್ಯಾಶೋ, ಡ್ರಮ್ಮ ಎಲ್ಲ ನಿಮ್ ಗಂಟಲ್ದಾಗ ಸಿಕ್ಕವತ್ಲ, ಕರೇನೋ ಸುಳ್ಳು?
ಏನು ಒಟ್ಟು ನನ್ನ ಶರೀರದಾಗ ಸಂಗೀತ ಅದಾವ ತಿಳ್ಕೊಂಡದಿ.
ಹ್ಞೂ ರೀ.
ಈ ತಿಳ್ಕೊಳ್ದೇನು ಮಾಡ್ತಿ ಮಗನ?
ಹಾ,
ಎಲ್ಲಾನು ಪೂರ ನನ್ನಲ್ಲಿ ಅಡಿಗೆವು, ಸಂಗೀತಗಾರಿಗೆ ಹುಟ್ಟೇನೆ ತಿಳ್ಕೊ.
ಸಂಗೀತಗಾರ ಹುಟ್ಟಿರಿ?
ಹ
ಇಲ್ಲಿ ಏನು ಕೂತಾರ ನೀವು ರಟ್ಟ ಹುಟ್ಟಿರಿ ನಮ್ಮ ಮತ್ತ? ಹಾ ಹಾ,
ಇವ್ ಕಟ್ಟ ಅಲ್ಲ, ಇಡೀ ಉತ್ತರ ಕರ್ನಾಟಕದಾಗಿದ್ದ ಸಂಗೀತಗಾರಿಗೆ ಒಟ್ಟರಿಗೆ ಹುಟ್ಟೇನೆ.
ಜಗತ್ನಾಗ ಉಳ್ದು ಏನು ನಾಯಿನೂ ಆತು, ಊರು ಆತು. ಆಯ್ತು ಬಿಡ್ರಿ. ಇದು ರೀ, ಆ ಹಂಗಾದ್ರೆ ಒಂದ್ ಸ್ವಲ್ಪ ಚೆಕ್ ಮಾಡಿ ನನ್ರಿ ಸಾಹೇಬ್ರ. ಸಡ್ಲಿ ಬಿಟ್ರೆ ನೀ ಎದಕ್ಕೆ ಎದಕ್ಕೆ ಹೋಗ್ತಲ್ಲ. ಇರ್ಲಿಯಪ್ಪ, ನೀ ಅಂತೂ ಹೋತಲ್ಲ, ನೀ ತಲೆಯೂ ಕೆಡ್ಸೋಬೇಡ ಸಾಹೇಬ್ರ. ಒಂದ್ ಹಾಡ ಹಾಡ್ತದ, ಕರೆಕ್ಟ್ ಬಾರಿಸ್ತೀರ?
ತಿಂಡಿದ್ರ ಹಾಡಕ್ಕೆಲ್ಲ ಮಗನ.
ಹಿಂಗತ್ರಿ? ಏನ್ ತಂದ್ರಿ ಒಳಗ ಬ್ಯಾಡದವನು ಮತ್ತೆ?
ಅದಾವ ಅದಾವ ಕಾಜಿ ಮಾಡಬೇಡ.
ಅಗದಿ ಫಸ್ಟ್ ಕ್ಲಾಸ್ ಬಾರಿಸ್ಬೇಕ್ರಿ ಮತ್ತೆ. ಮುಂದ ಕೂತ ಮಂದಿ ಕಲ್ಲು ಉಗ್ಯಂಗ ಆಗ್ಬಾರ್ದತ್ತ.
ಇಲ್ಲ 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 ಈಗ ಕಳ್ಕೊಂಡವು.
ಅದಾವ ಇಲ್ಲಿ ನೋಡ್ರಿ. ಹಾ, ಇರ್ಲಿ ಹಂಗಾರ ಕೈಲೇ ಬಾರಿಸ್ರಿ ಹಂಗೆ ಸುಮ್ಮ.
ಏ
ಅದಾವ ಅದಾವ ಅದಾವ. ಸಂಗೀತಗಾರ ಏನ್ ಹೇಳ್ತೀರಿ ಹೇಳ್ರಿ.
ನೀವು ಮತ್ತಾರ ನಮ್ಮದು ಮುಗಿತನ ಗಪ್ಪು ಕೂತು ಬಿಡ್ರಿ.
ಹ್ಮ್ ಹಾ ಹಾ, ಒಟ್ಟ ಬಾರ್ಸುವಂಗಿಲ್ಲ, ಬಾರ್ಸಂಗಿಲ್ಲ ಒಟ್ಟ.
ಬಲ್ಲಂಗ್ ಬಡಿ ಬಂಗಾರಿಗಿನಿ, ಭಂಡಾರ ಬಂಗಾರ, ಕಂಬಳಿ ಬೀಚ್ ಮರಿ ಕರಿಯು ಅಮ್ಮಗ ಸಿದ್ಧದಾನ, ಒಟ್ಟ ಕಾಜಿ ಮಾಡ್ಬೇಡ.
ಶಬಾಷ್.
ಹಾ, ಹಾಡು ಮಗನ.
ಅಲ್ರಿ, ಮಲ್ಲಿಗೆ ಹೂವಂತ ಮನದಾಕಿ ಬಂದಾಳೋ ಮನಸ ಸೆಳೆದ ಹುಡುಗಿ, ಮೆಲ್ಲಗ ಮೆಲ್ಲಗ ಮಾತಾಡಿ ಸೇರ್ಯಾಳೋ ನನ್ನ ಹೃದಯ ಗುಡಿಗಿ.
ಹಾ.
ಏನ ಮೈಯ ಮಾಟ ಬಳು ಕಾಡತೈತಿ ಸೊಂಟ, ವಾರಿಗಣ್ಣ ನೋಟ ಕೋಲ್ ಮಿಂಚಿನಂಗ ತೇಟ, ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ. ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ. ಬರೇ ಕರ್ನ ಸಂಗೀತಗಾರಿಗೆ ಹುಟ್ಟ್ಯಾನಪ್ಪ ಇವ. ಹೋಲ್ ಬಿಡ್ರಿ. ಅಂದ್ರ ಅಪ್ಪರ ನಾ ಇನ್ ನಡೀತೀನಿ ಸಾಹೇಬ್ರ.
ಏ ನಿಂದ್ರಿ, ಯಾಕಂದ್ರೇನೋ ಹುಚ್ಚುಳಿ ಮಗನ ಬಿಲ್ ಏನ್ ನಿಮ್ಮ ಅಪ್ಪ ಕೊಡ್ತಾನ?
ಯಾಕ್ರಿ? ವಾ ದನ ಇದು ಸಾರಿ ಬ್ಯಾಡ ಬಿಡ್ ಹೋಲಿ. ಅಲ್ರಿ ನಾ ಸಾಹೇಬ್ರ ನಿಮ್ಮನ್ನ ಬಿಟ್ರೆ ಮತ್ ನಾ ಬ್ಯಾರೆ ಡಾಕ್ಟರ್ ಸಾಹೇಬ್ರ ಕಡೆ ಹೋಗ್ಕನನ್ರಿ.
ನೀ ಎಲ್ಲಿ ಹೋಗುದಿಲ್ಲಪ್ಪ, ಹರ್ಯಾಂದ್ ಹರಿಯಾಗತಿ, ನಮಗ್ ಬಾಣಿಗೆ ಕೊಟ್ಟು ಹೋಗ ಮಗನ.
ಏ ಕುಡ್ ಸುಳಿ ಮಗನ ರಾತ್ರಿ ಆಗೈತಿಲೇ ಸರಿ ಆಗತ್ತ ಸಾಹೇಬ್ರ. ನೆಕ್ಸ್ಟ್ ಬಂದ ಟೈಮ್ ಬಂದಾಗ ಕೊಡ್ತೀನಲ್ರಿ. ಮತ್ ನನಗ ಹೊಟ್ಟಿಗೆ ಪಂತ್ಯದ ಒಟ್ಟು ಬೇಷಂಗ್ ಹೇಳ್ರಿ.
ಬಂತ ಏನೈತಿ, ಏನ್ ಹೇಳಾಕಿ ದೊಡ್ಡ ವಿಷಯ ಅಲ್ಲ.
ಹಾ ಹೇಳ್ರಲ್ಲ.
ಹೆಂಡಿ ತಿನ್ನ, ಹೆಂಡಿ ಒಂದ್ ಬಿಟ್ಟು ಎಲ್ಲಾ ತಿನ್ನು, ತಿನ್ನಂಗಾದ್ರೆ ಹೆಂಡಿನೂ ತಿನ್ನು.
ಆತಲ್ರಿ ಸಾಹೇಬ್ರ, ಬರೋತ್ನಾಗ ಒಂದ್ ನಾಲ್ಕು ಬುಟ್ಟಿ ತುಂಬ್ಕೊಂಡ್ ಬರ್ತೀನೋ, ಅದನ್ನ ನೀವು ಒಟ್ಟು ತಿಂದು ತೋರ್ಸಾಕತ್ತಿರ್ತ, ನಾ ಹಂಗ ಮಾಡ್ತಂತ.
ಹ
ಬರ್ರಿ ಅಪ್ಪರ, ನಡೀತೀನಿ.
ನಡಿ.
ಕಂಬಾರ ಪ್ಯಾಚ್ ಬಿಡದಾನ್ರಿ, ಸ್ವಲ್ಪ ನೋಡ್ಕೊಂಡು ಹಾಯ್ಬೇಕಾಗಿತ್ರಿ. ನಾ ಹೋಳಾದ ಹೊಂಟಿನಿ, ನೀವ ಬಂದು ಗಸ್ಸತ್ ಹಾದ್ ಬಿಟ್ರಿ ನನಗೆ. ಹಾ, ಯಾಕ ನಂದಟ್ ಕೈ ತಿರುಗಿ ಮುರಿಬೇಕತ್ ಮಾಡ್ರಿ? ಹೇಳಕ್ ಬರಲ್ತ್ರಿ, ಸಾವಕಾಸ ಹೇಳ್ರಿ ಮತ್ತೆ. ಯಪ್ಪ ಬಿಡ್ರಿ, ಅಲ್ಲ ಇವನವನು ಎಂತ ಹಿಡಿತ್ರಿ ಇದು? ಬಿಡ್ರಿ, ಇವನವನು ಹರ್ಯಾವತ್ಲಿ ಅದು ಯಾರು ಮಾಡಿ ನೋಡ್ಲತ್ತನ್ನ.
ಯಾಕೋ ದೋಸ್ತ, ಏನಾಯ್ತು?
ಮತ್ತೇನಾಕೈತ್ರಿ, ಬರೀ ಹೆಣ್ಮಕ್ಳು ನೋಡಿದ್ರೆ ನಮ್ಮ ಕೈಕಾಲು ತಾರ್ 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 ನಡುಗ್ತಾವ. ಅಂಥದ್ರಾಗ ನಿಮ್ಮಂತ ಹರೇದ್ ಹುಡುಗ್ಯಾರ ತ್ಯಾಕ್ಕಿ ಬಿಡೋದು ಹಿಡಿದ್ರೆ ಕೇಳಿರಿ, ಮೈಯಾಗಿನ ರಕ್ತ ಹೆಪ್ಪು ಕಟ್ಟಿದಂಗಾಗಿ ಒಳಗೆ ಜಟಕ ಬಂದಂಗ ಅಲಾತೈತಿ.
Thanks friend.
ಹಾ, ಟ್ಯಾಕ್ಸ್ ತಗೊಂಡ ಪೆಂಡ್ ಬಡಿಬೇಕಂತ ಮಾಡ್ರಿ.
ಪುಣ್ಯಾತ್ಮ, ಪೆಂಡ ಬಡಿಯೋದಲ್ಲ, ನೀವು ಮಾಡಿದ ಉಪಕಾರಕ್ಕೆ ಧನ್ಯವಾದಗಳು ಅಂದಂಗ.
ಹಾ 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 ಅರ್ಥಕ್ಕೆ ಅನರ್ಥ ಆಗುವಂತ ಮಾತು ಯಾಕೆ ಮಾತಾಡ್ತೀರಿ? ಅಲ್ಲ, ತಿಳಿಲಾರ್ದವ್ರ ಮುಂದೆ ಮಾತಾಡಿದ್ರೆ ಭಾಳ ಏನು ದೊಡ್ಡ ಸ್ಥಿತಿ ಬಂದಂಗ ಆಕತ್ತೇನ್ರಿ?
ಅಲ್ಲ, this is my own style.
ನಿಮ್ಮ ಅವನ್ ತವ್ರ ಮನಿ ಅಮೇರಿಕಾ ಅನ್ರಿ?
ಏ ಅಲ್ಲ, ನಾನು ಕಾಲೇಜಲ್ಲಿ ನನ್ನ ಗೆಳತಿಯರ ಜೊತೆಯಲ್ಲಿ ಇಂಗ್ಲಿಷ್ ಮಾತಾಡಿ ಮಾತಾಡಿ ಅದೇ ಚಟ ಆಗ್ಬಿಟ್ಟೈತಿ.
ಹಾ, ಹೆಣ್ಣಿಗೆ ಚಟ ಎಂದು ಒಳ್ಳೇದಲ್ರಿ. ಸುಳ್ಳ ನಾನು ಮುಂದೆ ದಿಮಾಕ್ ಮಾಡಕ್ ಹೋಗ್ಬೇಡ್ರಿ. ಈಗ ನಾನೇ ಇಂಗ್ಲೀಷ್ನೊಳಗೆ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಇಂಗ್ಲೀಷ್ನೊಳಗೆ ಉತ್ತರ ಕೊಡ್ತೀರೇನು ನೀವು?
ಇಂಗ್ಲಿಷ್ ಬರ್ತಾವ ನಿನಗ?
ಹ್ಞೂ, ನನಗೂ ಇಂಗ್ಲೀಷ್ ಬರ್ತಾವು.
ಮತ್ತ ಹಂಗಾರೆ ಯಾಕೆ ಮಾತಾಡಂಗಿಲ್ಲ ನೀನ?
ಬಂದರು ಬಾರದಂತಿರಬೇಕು, ಬಾರದಿರೆ ಬಂದವರಂತಿರಬಾರದು. ಒಂದು ವೇಳೆ ಬಾರದಿರೆ ಬಂದವರ ಜೊತೆ ಬಾಯಿಗೂಡಿಸಿದರೆ ನಗುವವರ ಮುಂದೆ ನಗ್ಗೇಡಿ ನೋಡೆಂದ ಈ ಶ್ರೀರಾಮನಾಥ.
ಆಹಾ, ನಿನ್ನ ಮಾತು ಅದೆಷ್ಟು ಸುಂದರ. ಹೋಗ್ಲಿ, ನಿಂದೆಷ್ಟಾಗೈತಿ ಶಿಕ್ಷಣ?
ನನ್ನ ಶಿಕ್ಷಣ ಈ ಜೀವ ಇರುವರೆಗೂ ರಕ್ಷಣೆ ಮಾಡಿಕೊಳ್ಳುವಷ್ಟಾಗೈತಿ, ಆದ್ರೂ ಅದಕ್ಕೆ ಬೆಲೆ ಇಲ್ಲ.
ಯಾಕ?
ಯಾಕಂದ್ರೆ ನಂದು ಗುರುವಿಲ್ಲದ ವಿದ್ಯಾ, ಗುರಿ ಇಲ್ಲದ ಬದುಕು. ಪರದೇಶಿ ಕಂದನ ಪರಮಾತ್ಮನ ಕಾಪಾಡ್ತಾನು ನಿಜ, ಆದ್ರೆ ನನ್ನಲ್ಲಿದ್ದು ವಿದ್ಯಾ ಸರ್ಕಾರಕ್ಕೆ ಸಿದ್ಧ ಮಾಡಿ ತೋರಿಸ್ಲಾಕ ನನ್ನ ಅಂತೇಳಿ ಸಾಲಿ ಕಲ್ತನ ಅನ್ನೋದಕ್ಕೆ ಸರ್ಟಿಫಿಕೇಟ್ ಇಲ್ಲ. ದೇವ್ರು ನನಗೆ ಶಕ್ತಿ ಕೊಟ್ಟಾನ, ಯಾವುದೇ ಕೆಲಸ ಇದ್ರು ಸಹಿ ಹೊಟ್ಟಿ ಮಾತ್ರ ತುಂಬಿಸ್ಕೊತಾನ.
ಆಹಾ, ಶ್ರೀರಾಮಚಂದ್ರ, ನಿನಗ ದೇವ್ರು ವ್ಯಕ್ತಿನೂ ಕೊಟ್ಟನ, ಮಂದಿ ಮಾತಿನಾಗ ಮಂದಿಗೆ ಮರಳು ಮಾಡೋ ವ್ಯಕ್ತಿನೂ ಕೊಟ್ಟನ ನೋಡು.
ಮಂದಿನ ಮಳ್ಳು ಮಾಡೋದು ಅಟ್ಟ ಅಲ್ಲಿ ಎಷ್ಟೋ ಮಂದಿ ದೇವ್ರನ್ನು ಸಹಿತ ಮಳ್ಳು ಮಾಡೋರ್ದಾರ.
ಏನ ದೇವ್ರನ್ನ ಮರಳು ಮಾಡ್ತಾರೆ?
ಹೌದು, ಮಾತಿನ ಯುಕ್ತಿಯಿಂದ ಮಾನವರನ್ನು ಮಳ್ಳು ಮಾಡಿದ್ರೆ ಅಚಲವಾದ ಭಕ್ತಿ ಅನ್ನೋ ಶಕ್ತಿಯಿಂದ ಆ ದೇವರು ಸಹಿತ ಮಳ್ಳಕ್ಕ.
ಅದು ಹೆಂಗ? ರಾಮು, ನಿನ್ನ ಮಾತು ಕೇಳಿದ್ರೆ ನಿನ್ನ ಮೈಯಾಗ ಜುಮ್ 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 ಅನ್ನಕತ್ತೈತಿ ನೋಡು.
ಜುಮ್ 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 ಬಂದಂಗ ಆದ್ರೆ ಸುಮ್ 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 ನೀವು ಬಂದಂಗ ಹೋಗಿಬಿಡ್ರಿ ಅಂತ.
ಕಲಿಯುಗದ ಶ್ರೀರಾಮ,
ಯಾಕ್ರಿ ಮೈಯಾಗ ಐತಿಲ್ಲ ಆರಾಮ?
ಆರಾಮಿಲ್ಲದ ಔಷಧಿಯೇ ಈ ನಿನ್ನ ಪ್ರೇಮ.
ಆ ಪ್ರೇಮದೊಳಗೆ ಅಡಗಿದೆಯಲ್ಲವೇ ಕ್ಷಣಿಕ ಕಾಮ.
ಕಾಮದ ಆಸೆಗಾಗಿ ಸಿಕ್ಕ ಸಿಕ್ಕವರಿಗೆ ಪ್ರೀತಿ ಮಾಡುವಳಲ್ಲ ನಾನು. ಶ್ರೀರಾಮಚಂದ್ರನ ಪಾದ ಸೇವೆಗಾಗಿ ತಯಾರಾಗಿ ನಿಂತಿದ್ದೀನಿ ನಾನು.
ಇವನವನಿ ಹುಡುಗಿ ನಾನು ಗುದುಮುರುಗಿ ಕೆಡವಂಗ ಕಾಣ್ತೈತ್ರಿ. ಸುಮ್ಮ ಒಪ್ಪಿಕೊಂಡು ಅಪ್ಪಿ ಮುತ್ತು ಕೊಟ್ಟು ಮುಂದುವರಿಸುವೆ ನಮ್ಮ ಪ್ರೇಮಾಯಣದ ಪ್ರಥಮ ಅಂಕ. ಆ ಹೇ ಮುರುಗನಂದನಿ, ನಾನು ನಿನ್ನ ಮಾತಿಗೆ ಒಪ್ಪಿಕೊಳ್ಳುವೆ, ಆದರೆ ನನ್ನದೊಂದು ಕರಹಾರು.
ಹೇಳಿ ಸ್ವಾಮಿ, ನಿಮ್ಮ ಮಾತು ನನಗೆ ಹೇಳಿ, ಸಂಕೋಚವಿಲ್ಲದೆ ಹೇಳಿ.
ನಿನಗೆ ಎಷ್ಟೇ ಕಷ್ಟ ಬಂದರೂ ಮಾಯದ ಜಿಂಕೆಯನ್ನು ಬೇಡಬಾರದು, ಮತ್ತು ನಾನು ನಿನಗೆ ಏನು ಬೇಕಾದ್ದು ಮಾಡಿದರೂ ನೀ ನನ್ನ ಕೈ ಬಿಡಬಾರದು. ಅಷ್ಟೇ ನನ್ನ ಕಳಕಳಿಯ ವಿನಂತಿ.
ಆಯ್ತು ನನ್ನ ಸ್ವಾಮಿ, ನೀವು ಏನು ಮಾಡಿದ್ರು ನಾನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನನ್ನ ಜೀವ ಇರುವರೆಗೂ ನಿಮ್ಮ ಪಾದ ಸೇವೆ ಮಾಡ್ತೀನಿ ನಾಥ.
ಸೀತಾ, ಎದರ ನಾಥ?
ಆ ನೀವೇ ನಾಥ.
ಸೀತಾ, ನಾನು ಸ್ವಯಂವರಕ್ಕೆ ಸಿದ್ಧನಾಗುವ ಪೂರ್ವದಲ್ಲಿ ನನ್ನ ಓಟಿ ನಾಥ ನಾರಲು ಶುರುವಾಯಿತೆ.
ಅಯ್ಯೋ, ನಾಥ ಅಂದ್ರೆ ನಾರುವ ನಾಥ ಅಲ್ಲ.
ಹಾ
ಆ ಕಾಲದಲ್ಲಿ ಗಂಡನಿಗೆ ನಾಥ ಅಂತಿದ್ರಂತ, ಅದು ನಾನೇ ನಿಮ್ಮ ಮೇಲೆ ಉಪಯೋಗಿಸಿದೆ.
ಹಾ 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 ಹಾಗಾದ್ರೆ ಈ ನಾಥನ ಮನಸ್ಸು ಸೋತು ಹೋಗಿ ಜೋತು ಬೀಳುವಂತೆ ಒಂದು ಗೀತೆಯನ್ನು ಹಾಡು.
ಹಾಡಿ.
ನಡುಪಾರ ಸುಕುಮಾರಿ, ತುಟಿ ಹಿಡುಪಾರ ನಿನ್ನ ಕುದುರಿ, ನೀ ಇಟ್ಯಾಕ ಹೌಹಾರಿ, ಕಟ್ಟಿ ಆಡಿಸಿದಂಗ ಬಗರಿ, ಬೆರಿಕಿ ಬಾಳ ಅತರ್ಕ ಹೋರಿ, ತಿಳಿದ ನಡಿಯ ನಾಜೂಕ ನಾರಿ, ಹಾದಿನಿ ಒದರಿ.
ನನ್ನ ಮನಸ್ಸ ಕದ್ದೆಲ್ಲ ಕಳ್ಳಿ, ಏನ ಮೋಡಿ ಮಾಡಿದೆ ಮಳ್ಳಿ, ನೋಡಿ ನಗ್ತಾವ ಹೂಬಳ್ಳಿ. ಚಿಗುರಿ ಕಣ್ಣ ಬಂಗಾರ ಬಣ್ಣ, ತಳುಕು ಬಳುಕಿನ ನಡುಬಾಳ ಸಣ್ಣ, ಏನ ನಿನ ಕಣ್ಣ.
ಮನಸ ಮಲ್ಲಿಗೆ ಅರಳಿ ತಂದ ತಂದೈತಿ ತಂಗಾಳಿ, ಕಟ್ಟಬಾರ ಗುಳಗಾಳಿ, ನಿನಗ ಯಾರಿಲ್ಲ ಎದುರಾಳಿ.
ನನ್ನ ಮನಸ್ಸ ಕದ್ದೆಲ್ಲ ಕಳ್ಳಿ, ಏನ ಮೋಡಿ ಮಾಡಿದೆ ಮಳ್ಳಿ, ನೋಡಿ ನಗತಾವ ಹೂಬಳ್ಳಿ. ಚಿಗುರಿ ಕಣ್ಣ ಬಂಗಾರ ಬಣ್ಣ, ತಳುಕು ಬಳುಕಿನ ನಡುಬಾಳ ಸಣ್ಣ, ಏನ ನಿನ ಕಣ್ಣ. ತಡಗ್ವಾರ ಸುಕುಮಾರಿ, ಗಟ್ಟಿ ಹಿಡ್ಗ್ವಾರ ನಿನ ಕುದುರಿ, ನೀ ಇಟ್ಯಾಕ ಹೌಹಾರಿ, ಕಟ್ಟಿ ಆಡಿಸಿದಂಗ ಬಗರಿ. ಬೆರಿಕಿ ಬಾಳ ಅತರ್ಗ ಹೋರಿ, ಇಳದ ನಡಿಯ ನಾಜೂಕ ನಾರಿ, ಹಾದಿ ನೀ ಒದರಿ.